ನಮಸ್ತೆ. ಈ ಗೊಂಬೆ ಇಡುವಂತಹ ಸಂಸ್ಕೃತಿ ಅಥವಾ ಸಂಪ್ರದಾಯ ಅನ್ನುವಂಥದ್ದು ನಮ್ಮ ಹಳೆ ತಲೆಮಾರಿನಿಂದ ಬಂದಿರುವಂಥದ್ದು. ಈ ಗೊಂಬೆ ಇಡುವಂಥದ್ದು ಕೇವಲ ಒಂದು ಪ್ರದರ್ಶನಕ್ಕೆ ಅಷ್ಟೇ ಅಲ್ಲ, ನಮ್ಮ ಕಲೆ, ನಮ್ಮ ಹಿಂದಿನವರು ಬೆಳೆಸ್ಕೊಂಡ್ ಬಂದಂತಹ ಸಂಸ್ಕೃತಿ ಹೇಗಿರುತ್ತೆ, ಹಾಗೆ ಈ ಒಂದು ಗೊಂಬೆಗಳ ಮೂಲಕ ನಮ್ಮ ಹಿಂದೂ ಧರ್ಮದ ಒಂದು ನೆಲೆ ಹೇಗೆ ಬಂತು ಅನ್ನುವಂಥದ್ದು ಕೂಡ ನಾವಿಲ್ಲಿ ಈ ಒಂದು ಗೊಂಬೆ ಪ್ರದರ್ಶನದ ಮೂಲಕ ತೋರಿಸ್ತೀವಿ. ಹಾಗೆ ನಮ್ಮಲ್ಲಿ ದೇವತೆಗಳು, ಅಧಿದೇವತೆಗಳು ಅಂತ ಹೇಗೆ ಬರ್ತಾರೆ, ಹಾಗೆ ಚಾಮುಂಡೇಶ್ವರಿ ಅನ್ನುವಂತಹ ಒಂದು ತಾಯಿ ನಮ್ಮ ಒಂದು ನಾಡ ತಾಯಿ. ಸೊ ಆ ತಾಯಿಯ ಒಂದು ಹತ್ತು ದಿನದ ಆ ವೈಭವಯುತವಾದಂತಹ ಹತ್ತು ದಿನದ ಅವಳ ಒಂದು ಕಥೆ ಯಶೋಗಾಥೆಯನ್ನು ಕೂಡ ನಾವ್ ಈ ಗೊಂಬೆ ಪ್ರದರ್ಶನದ ಮೂಲಕ ನಾವಿಲ್ಲಿ ಕಾಣ್ತೇವೆ.
Media Network.